ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ನಿಜವಾದ ಶಿವಭಕ್ತನ ಕಾಯಕವೇ ಕೈಲಾಸ ಅಂದರೆ ಇದರ ಅರ್ಥ ಯಾವ ಭಕ್ತರಿಗೆ ಶಿವ ಒಲಿಯುತ್ತಾನೆ ಮತ್ತು ಯಾವ ಕೆಲಸ ಮಾಡಿದರೆ ಶಿವನ ಕೃಪೆಯಿಂದ ಸಿರಿ ಸಂಪತ್ತು ಧನಧಾನ್ಯ ಪ್ರಾಪ್ತಿಯಾಗುತ್ತೆ, ಶಿವನ ನಿಷ್ಠೆ ಮತ್ತು ಭಕ್ತಿ ಹೇಗಿರಬೇಕು ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮತ್ತು ಬ್ರಹ್ಮಾಂಡ ಅಧಿಪತಿಯಾದ ಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ನಮ್ಮ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಲ್ಲ, ಯಾಕೆಂದರೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಮಾತ್ರ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೆ ನೋಡಿ. ಶಿವಭಕ್ತನ ಕಾಯಕವೇ ಕೈಲಾಸ ಅಂದರೆ ಶಿವಪುರಾಣದಲ್ಲಿ ಶಿವನ ಸ್ತೋತ್ರ ಮಾಡುತ್ತಿದ್ದವರನ್ನು ಕಂಡು ಪಾರ್ವತಿಗೆ ತುಂಬ ಸಂತೋಷವಾಯಿತು. ದೇವ, ಇಷ್ಟೊಂದು ಭಕ್ತರು ನಿತ್ಯ ನಿಮ್ಮನ್ನು ಪೂಜಿಸುತ್ತಾರೆ ಎಂದು ಹೇಳಿದರು. ಆಗ ಶಿವನು ಹೌದು ಅಂತ ಹೇಳಿದ. ದೇವಿ, ಆದರೆ ಇದರಲ್ಲಿ ಯಾರೂ ನಿಜವಾದ ಭಕ್ತರಿಲ್ಲ, ಕೇವಲ ತೋರಿಕೆಗಾಗಿ ಹೀಗೆ ಮಾಡುತ್ತಿದ್ದಾರೆ. ಸ್ವಾರ್ಥ ತುಂಬಿದ ಮನಸ್ಸು ಅವರದು. ಪೂಜೆ ವಿಧಾನದಲ್ಲಿ ತಮಗೆ ಬೇಕಾದದನ್ನು ಕರುಣಿಸುವಂತೆ ನನ್ನನ್ನು ಪ್ರಾರ್ಥಿಸುತ್ತಾರೆ. ಸ್ವಾರ್ಥ ತುಂಬಿದ ಪೂಜಾ ಭಕ್ತಿಗೆ ನಾನು ಪ್ರಿಯನಾಗುವುದಿಲ್ಲ ಎನ್ನುತ್ತಾರೆ ಶಿವ. ಆಗ ಭೂಲೋಕದ ಮಾನವರು ಎತ್ತ ಕಡೆಯಿಂದ ನೋಡಿದರೂ ತಮ್ಮ ಸ್ವಾರ್ಥ ಆಸೆಗಳಿಗಾಗಿ ಬೇಡುವವರನ್ನು ಕಂಡು ಪಾರ್ವತಿ ಆತಂಕಗೊಂಡಳು. ಸ್ವಲ್ಪ ಸಮಯ ಕಳೆದ ನಂತರ ಎಲ್ಲಿಂದಲೋ ಶಿವ ಶಿವ ಎನ್ನುವ ಸದ್ದು ಕೇಳಿಸಿತು. ಪಾರ್ವತಿ ಶಿವನ ಕಡೆ ನೋಡಿದಳು. ಆಗ ಶಿವ, ಹೌದು, ಅವನು ನನ್ನ ನಿಜವಾದ ಭಕ್ತ, ಅನುಮಾನವೇ ಬೇಡ ಎಂದು ಶಿವನು ಪಾರ್ವತಿಗೆ ಹೇಳಿದರು. ನಂತರ ಪಾರ್ವತಿ ಆ ಭಕ್ತನ ಕಡೆ ನೋಡಿದಳು. ಆಗ ಅವನೊಬ್ಬ ಚಮ್ಮಾರ. ಅವನು ಶಿವಲಿಂಗದ ಮೇಲೆ ಚಪ್ಪಲಿ ಇಟ್ಟು ಅದನ್ನು ಪಟಪಟನೆ ಹೊಡೆಯುತ್ತಾ ರಿಪೇರಿ ಮಾಡುತ್ತಿದ್ದನು. ಅದನ್ನು ನೋಡಿದ ತಕ್ಷಣ ಪಾರ್ವತಿಗೆ ಆಶ್ಚರ್ಯವಾಯಿತು, ಜೊತೆಗೆ ಕೋಪವೂ ಬಂದಿತು. ಇದೇನಿದು, ಅವನು ಮಾಡುವ ಕೆಲಸ ಶಿವಲಿಂಗದ ಮೇಲೆ ಚಪ್ಪಲಿ ಮಾಡುವುದು, ಇದು ಶಿವನಿಗೆ ಅವಮಾನ ಮಾಡಿದಂತಲ್ಲವೇ? ಇವನು ನಿಮ್ಮ ಭಕ್ತನೇ ಎಂದು ಶಿವನಿಗೆ ಪಾರ್ವತಿ ದೇವಿ ಕೇಳಿದರು. ಅದಕ್ಕೆ ಶಿವನು, ಹೌದು, ಇವನೇ ನಿಜವಾದ ಭಕ್ತ, ತನ್ನ ಕಾಯಕವನ್ನು ನಿಷ್ಠೆಯಿಂದ ಮಾಡುತ್ತಿದ್ದಾನೆ ಹಾಗೂ ಅವನ ಕೆಲಸದ ನಡುವೆ ಶಿವ ಶಿವ ಎನ್ನುತ್ತಿದ್ದಾನೆ. ನಿಸ್ವಾರ್ಥ ಭಾವದಿಂದ ಭಕ್ತಿ, ಪ್ರಾರ್ಥನೆ ಹಾಗೂ ಕಾಯಕವನ್ನು ಮಾಡುವವನೇ ನಿಜವಾದ ಭಕ್ತ. ಎಲ್ಲರೂ ಬೂಟಾಟಿಕೆಯಿಂದ ಆಡಂಬರದ ಭಕ್ತಿ ಪ್ರದರ್ಶಿಸುತ್ತಾರೆ, ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ನನ್ನನ್ನು ಕೋರುತ್ತಾರೆ. ಆದ್ದರಿಂದ ಚಮ್ಮಾರನ ಕೆಲಸದಿಂದ ಶಿವಲಿಂಗಕ್ಕೆ ಅಪಮಾನವಾಯಿತೆಂದು ಭಾವಿಸಬೇಡ. ಯಾಕೆಂದರೆ ಅವನ ಹೃದಯ ನಿಷ್ಕಲ್ಮಶವಾಗಿದೆ. ಶಿವನನ್ನು ಭಜಿಸುವುದನ್ನು ಬಿಟ್ಟು ಅವನಿಗೆ ಏನೂ ತಿಳಿದಿಲ್ಲ. ಅವನು ಏನನ್ನೂ ಬೇಕೆಂದು ಬೇಡುತ್ತಿಲ್ಲ. ಆದ್ದರಿಂದ ಆ ಭಕ್ತನ ಮನಸ್ಸನ್ನು ನಿಗ್ರಹಿಸಿ ಅವನನ್ನು ಅನುಗ್ರಹಿಸು.
ಎಂದು ಪಾರ್ವತಿಗೆ ಹೇಳಿದರು. ಈ ಮಾತನ್ನು ಕೇಳಿದ ಪಾರ್ವತಿ ದೇವಿಗೆ ಚಮ್ಮಾರನಲ್ಲಿ ಪ್ರೀತಿ ಮತ್ತು ನಂಬಿಕೆ ಉಂಟಾಯಿತು. ಚಮ್ಮಾರನಿಗೆ ಮಂಗಳವಾಗಲಿ ಎಂದು ಶಿವ ಮತ್ತು ಪಾರ್ವತಿ ದೇವಿ ಆಶೀರ್ವಾದಿಸಿದರು. ಆಗಿನಿಂದ ಆ ಚಮ್ಮಾರ ಸಿರಿ ಸಂಪತ್ತು ಹಣ ವೃದ್ಧಿಯಾಗಿ ಉತ್ತಮವಾದ ಜೀವನವನ್ನು ನಡೆಸತೊಡಗಿದನು. ಹಾಗಾಗಿ ಶಿವ ಹೇಳೋದು ಇಷ್ಟೇ, ಯಾರು ನಿಷ್ಕಲ್ಮಶವಾಗಿ ಮನಸ್ಸಿನಿಂದ ನನ್ನನ್ನು ಭಕ್ತಿಯಿಂದ ಸ್ವಾರ್ಥಕ್ಕಾಗಿ ಅಲ್ಲದೆ ನಿಸ್ವಾರ್ಥದಿಂದ ಪ್ರಾರ್ಥಿಸಿದರೆ ಅವರಿಗೆ ಎಷ್ಟೇ ಕಷ್ಟ ಇರಲಿ, ಏನೇ ನೋವು ಇರಲಿ, ಎಲ್ಲ ಸಮಸ್ಯೆಗಳು ದೂರವಾಗಿ ಅವರು ನನ್ನನ್ನು ಕೇಳೋಕು ಮೊದಲು ಸಿರಿ ಸಂಪತ್ತು ಧನಧಾನ್ಯ ಕರುಣಿಸುತ್ತೇನೆ ಎಂದು ಪಾರ್ವತಿ ದೇವಿಗೆ ಹೇಳಿದರು. ಹೌದು, ಅದು ನಿಜನೇ. ಈಗಿನ ಕಾಲದಾಗ ಯಾರು ಹೇಳಿ, ಎಲ್ಲರೂ ಬರೀ ಸ್ವಾರ್ಥಕ್ಕೋಸ್ಕರನೇ ಬೇಡ್ತಾರೆ. ಆದರೆ ಪರರಿಗಾಗಿ ಬೇಡುವವರು ಯಾರೂ ಇಲ್ಲ. ಇದ್ದರೂ ಅದು ಬೆರಳೆಣಿಕೆ ಜನರು ಮಾತ್ರ. ಈಗಿನ ಕಾಲದಲ್ಲಿ ಕಲಿಯುಗದಲ್ಲಿ ಮಾನವರು ತಾನು ಚೆನ್ನಾಗಿರಬೇಕು, ತನ್ನ ಕುಟುಂಬ ಚೆನ್ನಾಗಿರಬೇಕು, ನಾನು ಮಾತ್ರನೇ ಚೆನ್ನಾಗಿರಬೇಕು, ಸಿರಿ ಸಂಪತ್ತು ಎಲ್ಲ ನನಗೆ ಇರಬೇಕು ಅಂತ ಹೇಳುವ ಜನರೇ ಜಾಸ್ತಿ. ಇನ್ನು ಕೆಲವರು ಕೆಲಸಕ್ಕೆ ಹೋಗದೇ ಇದ್ರೂ ಪರವಾಗಿಲ್ಲ, ಹಣ ಕೈಯಲ್ಲಿರಬೇಕು, ಜೇಬು ತುಂಬ ಹಣ ಇರಬೇಕು ಅಂತ ಬಯಸ್ತಾರೆ. ಆದರೆ ಅಂಥವರು ಯಾವತ್ತೂ ಚೆನ್ನಾಗಿರಲ್ಲ, ಯಾವತ್ತೂ ಸುಖವಾಗಿರಲ್ಲ. ಕುಟುಂಬದಲ್ಲಿ ಬರೀ ಸಮಸ್ಯೆನೇ ಜಾಸ್ತಿ. ಕಷ್ಟಪಟ್ಟು ಶಿವನನ್ನು ಪ್ರಾರ್ಥಿಸುತ್ತಾ ಯಾರು ದುಡಿತಾರೋ ಅವರಿಗೆ ಸುಖ, ಶಾಂತಿ, ನೆಮ್ಮದಿ, ಸಿರಿ ಸಂಪತ್ತು ಎಲ್ಲ ವೃದ್ಧಿಯಾಗುತ್ತೆ. ಇನ್ನೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಯಾರು ನಿಷ್ಠೆಯಿಂದ ಒಂದು ಕೆಲಸವನ್ನು ಪರಿಪೂರ್ಣವಾಗಿ ಮುಗಿಸುತ್ತಾರೋ ಅವರು ಜೀವನದಲ್ಲಿ ತುಂಬ ಮುಂದೆ ಬರ್ತಾರೆ. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನು ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.